ಹೆಸರು?
ಸರ್, ನನ್ನ ಹೆಸರು ಭರತ್ ಅಂಗಡಿ ಅಂತ, ರಾಯಚೂರು ನಗರ, ರಾಯಚೂರಲ್ಲಿ ಇರ್ತೀನಿ ನಾನು.
ಇಲ್ಲಿ ಅಮ್ಮನ ದರ್ಶನ ಯಾವಾಗಿಂದ ಬರ್ತಾ ಇದೆ?
ನಾನು ಒಂದು 6 ತಿಂಗಳಿಂದ ಬರ್ತಾ ಇದ್ದೀನಿ ಸರ್. ನಮ್ಮ ಮಾವನವರು ನಾರಾಯಣ ಗುರೂಜಿ ಅಂತೇಳಿ ರಾಯಚೂರಲ್ಲಿ ತುಂಬ ದೊಡ್ಡ ಜ್ಯೋತಿಷ್ಯರು. ಅವರು 5 ವರ್ಷ ಆಯ್ತು ಅವ್ರ ಹತ್ರ ನಾನು ನೋಡೋಕ್ಕೆ. ಅವ್ರ ಮಗಳನ್ನೇ ಮಾಡ್ಕೊಂಡಿದ್ದು. ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ. ಅವ್ರು ಯಾರನ್ನ ನಂಬಲ್ಲ ಅಷ್ಟು ಈಸಿಯಾಗಿ, ಯಾವ ಗುರುಗಳನ್ನ ನಂಬಲ್ಲ. ಫಸ್ಟ್ ಆಫ್ ಆಲ್ ಗುರುಗಳನ್ನ ನಂಬಲ್ಲ, ಯಾರನ್ನ ಮೂಢಚಮತ್ಕಾರ ಇವೆಲ್ಲ ಮಾಟ ಮಂತ್ರಗಳು ನಂಬಲ್ಲ. ಅಂಥವ್ರು ಅಮ್ಮನ ಸ್ಮರಣೆ ಆಗ್ಬಿಟ್ಟಿದೆ. 2 ವರ್ಷದಿಂದ ಅವರು ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಅಮ್ಮನ ಒಂದು 200 ಎಪಿಸೋಡ್ ನೋಡಿದಾರೆ. ಅಮ್ಮನ ನೋಡಿ ಅವರೊಂದು, ನಾನು ಅವ್ರನ್ನೇ ಫಾಲೋ ಮಾಡ್ತಾನೆ, ಅವರೇ ಅವ್ರನ್ನ ಫಾಲೋ ಮಾಡ್ತಾ ಇದಾರಲ್ಲ ಅಮ್ಮನ ಅಂತ. ನಾನು ಏನು ಅಮ್ಮನ ಪವಾಡ ಅಂತ ನಾನು ಬಂದೆ ಒಂದ್ಸರಿ. ಅದೇ ನಾನು ತುಂಬ ವ್ಯಾಪಾರದಲ್ಲಿ ಲಾಸಾಗಿ ಒಂದು ತುಂಬ ತಿಂಗಳಿಗೆ ಒಂದು 10ರಿಂದ 15 ಲಕ್ಷ ಟರ್ನ್ ಓವರ್ ಮಾಡೋನು ಒಂದು ವರ್ಷದಿಂದ ತುಂಬ ಲಾಸ್ ಆಯಿತು. ಇಲ್ಲಿ ಬಂದಾಗ 5,000 ನಾನು ಹೋಮಕ್ಕೆ ಮಾಡೋ ಖರ್ಚುಗಳು ಇದ್ದಿಲ್ಲ ನನ್ನ ಹತ್ರ. ಬಂದು ಹೋದ್ಮೇಲೆ ಆವತ್ತು ಸಾಯಂಕಾಲ ಪ್ರಯತ್ನ ಮಾಡಿದ್ದೀನಿ, ಫೋನ್ ಪೇ ಕೇಳಿದ್ದೀನಿ, ಭಾಳ ಜನ ಕೇಳಿದ್ದೀನಿ, ನೋವು ಪಟ್ಟಿನಿ, ಎಲ್ಲರೂ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿದ್ದೀನಿ, ಒಂದು 5,000 ರೂಪಾಯಿ ಹೋಮ ಮಾಡ್ಸಕ್ಕಿಲ್ಲಲ್ವಾ ಅಂತ ಒದ್ದಾಡ್ದೆ, ಸಿಗ್ಲಿಲ್ಲ. ಅದಾದ ನೆಕ್ಸ್ಟ್ ತಿಂಗಳು 15 ಲಕ್ಷ ಒಬ್ರು ಕೊಟ್ಟು ವ್ಯಾಪಾರ ಮಾಡೋಷ್ಟು ಆಯ್ತು. ಅಂದರೆ ಇಲ್ಲಿ ಬಂದು ಹೋದ್ಮೇಲೆ ನನ್ನ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಆಗಿ ಹೋಗಿ ಉಂಟು. ಅಮ್ಮನ ಪವಾಡಗಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ನಿಜವಾಗ್ಲೂ ಸತತವಾಗಿ ನಾನು ಯಾರು ಹೇಳಿದ್ದಿಲ್ಲ, ಇನ್ನೊಬ್ರು ಕೇಳಿದ್ದಿಲ್ಲ, ಸ್ವಂತವಾಗಿ ನೋಡಿದ್ದೀನಿ. 6 ತಿಂಗಳಾದ್ಮೇಲೆ ಅಮ್ಮನವರು ರಾಯಚೂರಿಗೆ ಬಂದರು. ಅಮ್ಮ ಕೇಳ್ತಾ ಇದ್ದೆ, ಅಪ್ಪಾಜಿಯವರು, ಶ್ರೀ ಅಪ್ಪಾಜಿಯವ್ರು ಕೇಳ್ತಾ ಇದ್ದೆ, ಅಮ್ಮ ಬಳ್ಳಾರಿ ಬಂದಿದ್ರು ಪ್ರವಾಸದಲ್ಲಿ, ಒಂದು ನಿಮಿಷ ಬಂದೋಗಿ ನಮ್ಮ ರಾಯಚೂರಿಗೆ ಅಂತ ಕೇಳಿದ್ವಿ. ನಿನ್ನೆ ಒಂದಿನ ಡೇಟ್ ಕೊಟ್ಟರು, ಮರುದಿನ ಬಂದರು. ಆದ ಟೈಮಲ್ಲಿ ನಾವು ಎಲ್ಲ ಭಕ್ತಾದಿಗಳು ಕರೆಸಿ ಅರೇಂಜ್ ಮಾಡಿ ಬೈಕ್ ರ್ಯಾಲಿ ಮಾಡಿಕೊಂಡು ಅಮ್ಮನ welcome ಮಾಡಿದ್ವಿ. 6 ದಿನ ಅಮ್ಮ ಇದ್ರು ರಾಯಚೂರಲ್ಲಿ. ನಾನು ನೋಡ್ಲಾರ್ದಂಥ ಪವಾಡಗಳು ನೋಡ್ಬಿಟ್ಟೆ. ನನ್ನ ಸ್ವಂತ ನೋಡಿದೆ, ನನ್ನ ಮನೆ ನೋಡಿದೆ, ಮತ್ತೆ ಹೊರಗಿನ ಜನ ನೋಡಿದೆ. ಅಯ್ಯೋ ಅಮ್ಮ ಎಲ್ಲೋ ನನ್ನ ಮನೆ, ನನ್ನ ತಂದೆ, ನನ್ನ ತಾಯಿ, ತಾತ, ತಾತಂದರು ಅವ್ರ ಹೆಸರು, ಆಮೇಲೆ ನಮ್ಮ ಊರು 4 ಊರು ಚೇಂಜ್ ಆಗಿದೆ, ಆ ಊರ ಹೆಸರು ಸಂಪೂರ್ಣವಾಗಿ ಬಿಚ್ಚಿಟ್ಬಿಡ್ತು. ನಮಗೆ ಶಾಕ್ ಎಲ್ಲ. ಇದಾದ ನಂತರ ಅಮ್ಮ ಕೆಲವರು ಭಕ್ತಾದ್ರ ಮನೆಗಳಿಗೆ ಭೇಟಿಯಾದಾಗ ನಿಜವಾಗ್ಲೂ ಒಬ್ಬರು ನಗರಸಭೆ ಅಧ್ಯಕ್ಷರು ರಾಯಚೂರಲ್ಲಿ, ಮಾಜಿ ಅಧ್ಯಕ್ಷರು, ದೊಡ್ಡ ನಾಯಕರು, 25 ವರ್ಷ ಇದಿದ್ದಾರೆ, ಅಂಥವ್ರಿಗೆ ಬಂದರು. ಅವ್ರಿಗೆ ಒಂದು 90 ವರ್ಷ ಇದೆ. ಅವ್ರು ಬಂದಾಗ ಅವ್ರು ನೋಡಿ ಅಮ್ಮ ಜಸ್ಟ್ ಒಂದು 2 ನಿಮಿಷ ಧ್ಯಾನದಲ್ಲಿ ಸ್ಕ್ಯಾನ್ ಮಾಡಿದ್ರು. ಅವ್ರು ಅಮ್ಮಂದು ಇಷ್ಟು ಪವರ್ ಪವರ್ ಅಂದ್ರೆ ನೋಡ್ಬಿಟ್ಮೇಲೆ ಅವ್ರ ಒಳಗಡೆ ನಿಮ್ ಲೆಫ್ಟ್ ಪಾರ್ಟ್ ಇಲ್ಲಲ್ಲ ಅಂತ ಹೇಳಿದ್ರು. ಆಶ್ಚರ್ಯ, ಏನಾಯ್ತು ಅಂತ, ಲೆಫ್ಟಲ್ಲಿ ನಿಮ್ದು ಭಾಗ ಇಲ್ಲ ಅಂದ್ರು. ಅವ್ರು ಹೇಳಿದ್ರ ಅವತ್ತು, ಇಲ್ಲ ಅಮ್ಮ ನಾನು ಒಂದು ಕಿಡ್ನಿ ಮೇಲೆ ಇದ್ದೀನಿ ಅಂತ, ಒಂದು ಕಿಡ್ನಿ ಮೇಲೆ ಇದ್ದೀನಿ ಅಂತ. ಆಶ್ಚರ್ಯ ಆಯ್ತು, ಯಾರಿಗೂ ಗೊತ್ತಿಲ್ಲ ನಮ್ಗೆ, ಒಂದು ಕಿಡ್ನಿ ಮೇಲೆ ಇದ್ದೀನಿ ನಾನು ಅಂದ್ರು. ಅದೇ ಬಲಭಾಗದಲ್ಲಿ 2 ಗಡ್ಡೆ ಕಾಣಿಸ್ತೆ ಅಂತಂದ್ರು. ಹೌದು ಅಮ್ಮ, 15 ದಿನ ಆಯ್ತು ನನಗೆ ಕ್ಯಾನ್ಸರ್ ಕಾಯಿಲೆ ಆಗಿದೆ, ಟ್ಯೂಮರ್ಸ್ ಇದೆ ಅಂತ ಹೇಳಿದ್ರು. ಆಶ್ಚರ್ಯ ಆಗ್ಬಿಟ್ಟು ಎಲ್ಲರಿಗೂ ರೋಮಾಂಚನ ಆಗ್ಬಿಡುತ್ತೆ, ಏನಪ್ಪಾ ಇದು ಅಮ್ಮ ಹಿಂಗೆ ಹೇಳ್ತಾರೆ. ಈ ತರ ಅನೇಕ ಪವಾಡಗಳು ನೋಡಿದ್ವಿ ಅಮ್ಮನ ಮುಂದೆ. ಜೋಗುಲಾಂಬದಲ್ಲಿ ಅಂಬ ಆ ಪವಾಡ, ಅನೇಕವು ನಾನು ಕೇಳ್ಬೇಕಂದ್ರೆ ಕೆಲವರು ಆಶ್ಚರ್ಯ ಪಡಬೇಕು. 30 ವರ್ಷ ಹಿಂದ್ಗಡೆ ಅವ್ರ ಸ್ನೇಹ ಯಾರ್ದು, ಯಾರ ಜೊತೆಗಿದ್ರು, ಇವೆಲ್ಲ ಹೇಳ್ತಾ ಇದ್ರೆ ನಾವು ಆಶ್ಚರ್ಯ ಪಡ್ತೀವಿ. ಇನ್ಯಾರು ಹೇಳ್ತಾರೆ, ನಾವು ಪ್ರತಿ ದೇವಸ್ಥಾನಕ್ಕೆ ಹೋದ್ರು ಕೂಡ ನಾವು ಎಲ್ಲೆಲ್ಲಿ ಯಾವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ನಮ್ಮ ಕಷ್ಟಗಳು ಹೇಳ್ತೀವಿ. ಆದ್ರೆ ಇಲ್ಲಿ ಬಂದ್ರೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಆಗಿ ಆಗ್ತೀವಿ, ನಾವೊಂದು ಬೆಳವಣಿಗೆ ಮುಂದೆ ಹೋಗ್ತೀವಿ ಅನ್ನೋದು ಪಕ್ಕಾ ಹೇಳ್ತೀವಿ ನಾ. ಯಾಕಂದ್ರೆ ಸ್ವಂತ ಅನುಭವ ಪಟ್ಟಿದ್ದೀನಿ, ಎಲ್ಲ ನೋಡಿದೆ ನಾನು ಈ 10 ನನ್ನ ಈ ಜೀವನದಲ್ಲಿ ಎಲ್ಲ ನೋಡಿದೆ. ಅಂಥದ್ದು ಇಲ್ಲಿ ಬಂದ್ಮೇಲೆ ನಾನು ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ಆಗಿ ಮುಂದೆ ಸಾಗ್ತಾ ಇದ್ದೆ.
ಈಗ ಅಂದ್ರೆ ಇಲ್ಲಿ ಪವಾಡಗಳ ಬಗ್ಗೆ.
100ಕ್ಕೆ 100 ಸತ್ಯ. ನಾನು ಇನ್ನೊಬ್ರು ಹೇಳಿದ್ರೆ ನಾನು ಕೇಳಲ್ಲ, ಇನ್ನೊಬ್ರು ಹೇಳೋದು ಹೇಳಲ್ಲ. ನಾನು ಎಲ್ಲ ವರ್ಗದಲ್ಲಿ ತಿರುಗಾಡಿದ್ದೀನಿ, ಎಲ್ಲ ಜಾತಿಯಲ್ಲಿದ್ದೀನಿ, ಮತ್ತೆ ಸರ್ ಎಲ್ಲದರಲ್ಲಿ ಮುಂದೋಗಿದ್ದೀನಿ. ಆದ್ರೆ ನಾನು ಇಲ್ಲಿ ಬಂದು ನೋಡಿದ್ನಲ್ಲ, ಈ ಶಕ್ತಿ ಎಲ್ಲಿ ಇಲ್ಲ, ಎಲ್ಲಿ ಸಿಗೋದಿಲ್ಲ. ಅಮ್ಮನ ಪವಾಡ ನಾನು ಎಲ್ಲೂ ನೋಡಿಲ್ಲ. ಸುಮ್ಮನೆ ಹೇಳ್ತಾರೆ ನಿಮ್ಗೆ ಆ ಮಂತ್ರ, ಈ ದೋಷ, ಆ ದೋಷ ಇದೆ ಅಂದ್ರೆ ರೊಕ್ಕ. ಇಲ್ಲಿ ರೊಕ್ಕ ಒಂದ್ ಪೈಸಾ ಅಮ್ಮ ಕೇಳಲ್ಲ, ತಗೊಳಲ್ಲ. ನಾವೇನ್ ಕೊಡ್ತೀವಲ್ಲ ಇಲ್ಲಿ ಬಂದು ಹೋಮಕ್ಕೆ ಅದೆಲ್ಲ ಮಠಕ್ಕೆ ಅದೆಲ್ಲ ಮಾಡ್ತಾರೆ. ಅಮ್ಮ ಬರೋದು ದೇವರು ನೋಡಿದ್ರೆ ಅಮ್ಮ ಎಷ್ಟು ಇಲ್ಲಿ ನೋಡಕ್ ನಮ್ಗೆ ಹಿಂಗ್ ಕಾಣ್ತಾರೆ ದೇವ್ರು, ಒಳಗಡೆ ಹೃದಯ ಅಮ್ಮಂದು ಅಮ್ಮನ್ ತರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಅಪ್ಕೊಂತಾರೆ, ಮಾತಾಡ್ತಾರೆ, ನೋಡ್ಕೊಂತಾರೆ. ವಾ, ಅಮ್ಮನ ಬಿಟ್ಟಿರಕ್ ಆಗಲ್ಲ, ಅಷ್ಟು ಶಕ್ತಿ ಅಮ್ಮಂದು.